ಇವಳು ಅಶ್ವಿನಿ ತುಂಬ ಅಂದರೆ ತುಂಬಾ ಒಳ್ಳೆ ಹುಡುಗಿ. ಇಡೀ ಊರಿನಲ್ಲಿ ಎಲ್ಲರೂ ಇವಳನ್ನ ನೋಡಿ ಹೊಗಳೋರೇ ಜಾಸ್ತಿ ಜನ ಇದ್ರು. ಪ್ರತಿ ಹುಟ್ಟೋ ಮಕ್ಕಳಿಗೆ ಇವಳನ್ನ ತೋರಿಸಿ ಮುಂದೆ ನೀವು ಕೂಡ ಅಶ್ವಿನಿ ಥರ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ಇಷ್ಟೆಲ್ಲ ಇವಳನ್ನ ಹೊಗಳ್ತಾ ಇದ್ದಾರೆ ಅಂದರೆ ಯಾರಾದರೂ ಒಬ್ಬರು ತೆಗಳೋರು ಇದ್ದೇ ಇರ್ತಾರೆ ಅಲ್ವಾ? ಅದು ಯಾರು ಅಂತ ತಿಳ್ಕೊಳ್ಳೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಏನ್ರಿ ಗೋವಿಂದ್ ಅವರೇ, ನಿಮ್ಮ ಮಗಳು ಏನು ಅಂದರೆ ಏನು ಓದಲ್ಲ ಕಣ್ರಿ. ಡಿಗ್ರಿ ಕಾಲೇಜಾಗಿನೂ ಇನ್ನೂ ನಾವೇ ಹೇಳ್ಕೊಡ್ಬೇಕಾ ಹೇಳಿ? ಎಲ್ಲ ಸಬ್ಜೆಕ್ಟ್ನಲ್ಲೂ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದಾಳೆ. ಇಂಥ ಮಕ್ಕಳಿಂದಾನೇ ನೋಡಿ ಸ್ಕೂಲು ಕಾಲೇಜ್ನಲ್ಲಿ ರಿಸಲ್ಟ್ ಚೆನ್ನಾಗಿ ಬರ್ತಿಲ್ಲ. ನಿಮ್ಮ ಮಗಳಿಗೆ ನೀವೇ ಬುದ್ಧಿ ಹೇಳಿ, ಇಲ್ಲ ಅಂದರೆ TC ತೊಗೊಂಡು ಹೋಗಿ ಬೇರೆ ಯಾವುದಾದ್ರೂ ಕಾಲೇಜಿಗೆ ಸೇರಿಸಿ, ನಿಮ್ಮ ಮಗಳಿಗೆ ತಕ್ಕ ಕಾಲೇಜಿಗೆ. ನಮಸ್ಕಾರ ಮೇಷ್ಟ್ರೆ. ಓಹೋ ಸತೀಶ್ ಅವರೇ, ಬನ್ನಿ ಬನ್ನಿ. ನಿಮ್ಮ ಮಗಳ ಬಗ್ಗೆ ಏನೂ ಒಂದು ಮಾತಿಲ್ಲ ನೋಡಿ. ನಿಜ ಹೇಳಬೇಕು ಅಂದರೆ ನಿಮ್ಮ ಮಗಳೇ ಟೀಚರ್ ಆಗ್ಬೋದು, ಅಷ್ಟು ಚೆನ್ನಾಗಿ ಓದ್ತಾಳೆ. ನೋಡಿ ಗೋವಿಂದ್ ಅವರೇ, ಮಕ್ಕಳು ಅಂದರೆ ಹೀಗಿರಬೇಕು. ಅವ್ರ ಆ್ಯಕ್ಟಿವಿಟಿ ನೋಡಿ ನಾವೇ ಮನಸ್ಸೋಲ್ಬೇಕು. ಆದರೆ ನಿಮ್ಮ ಮಗಳು ಇದ್ದಾಳೆ, ಏನು ಅಂದರೆ ಏನಕ್ಕೂ ಯೂಸ್ ಇಲ್ಲ. ಒಂದು ಕೆಲಸ ಮಾಡಿ ಗೋವಿಂದ್ ಅವರೇ, ನಿಮ್ಮ ಮಗಳನ್ನ ಸತೀಶ್ ಅವ್ರ ಮಗಳು ಅಶ್ವಿನಿ ಹತ್ರ ಟ್ಯೂಷನಿಗೆ ಕಳಿಸಿ. ಯಾಕೆ ಅಂದರೆ ಇಬ್ಬರು ಒಂದೇ ಕ್ಲಾಸು, ಹಾಗಾಗಿ ನಿಮ್ಮ ಮಗಳಿಗೆ ಅಶ್ವಿನಿನೇ ಹೇಳ್ಕೊಡ್ತಾಳೆ. ಏನಂತೀರಾ? ಅಯ್ಯಯ್ಯೋ ಬೇಡ ಸರ್ ಬೇಡ. ಆಮೇಲೆ ಈ ದಡ್ಡ ಹುಡುಗಿ ಜೊತೆ ಇದ್ದು ಅವಳಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟುನೇ ನನ್ನ ಮಗಳು ದಡ್ಡಿ ಆಗ್ಬಿಡ್ತಾಳೋ ಏನೋ ಅಷ್ಟೇ. ಯಾರನ್ನೋ ಉದ್ಧಾರ ಮಾಡೋದಕ್ಕೆ ಹೋಗಿ ನನ್ನ ಮಗಳು ವಿದ್ಯಾಭ್ಯಾಸ ಹಾಳು ಮಾಡ್ಕೊಳ್ಳೋದು ನನಗಿಷ್ಟ ಇಲ್ಲ. ಅದು ಹಾಗಲ್ಲ ಸತೀಶ್ ಅವರೇ. ಅಯ್ಯೋ ಸರಿ ಬಿಡಿ ಸರ್, ನನ್ನ ಮಗಳು ಹಣೆಲಿ ಬರ್ದಾಗ ಆಗತ್ತೆ. ಅದಕ್ಕೋಸ್ಕರ ಯಾರ್ಯಾರೋ ಹತ್ರ ಬೇಡ್ಕೊಳ್ಳೋದೆಲ್ಲ ಬೇಡ. ನೋಡಿದ್ರಾ ನೋಡಿದ್ರಾ ಎಷ್ಟು ಸೊಕ್ಕಿದೆ ಅವ್ರಿಗೆ.
ಯಾಕ್ರಿ ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು? ಕಾಲೇಜಿಗೆ ಹೋಗಿದ್ರಲ್ಲ, ಸರ್ ಎಲ್ಲ ಏನು ಹೇಳಿದ್ರು?
ಇನ್ನೇನು ಹೇಳ್ತಾರೆ, ಎದ್ರಿಗೆ ಕೂರಿಸ್ಕೊಂಡು ಅವ್ರಿಗೆ ಬಾಯಿಗೆ ಬಂದಾಗ ಮಾತಾಡಿದ್ರು ಅಷ್ಟೇ. ಅದನ್ನ ನಾವು ಕೇಳ್ಕೊಂಡು ಸುಮ್ಮನೆ ಕೂತಿರ್ಬೇಕು. ನಿನ್ನ ಮಗಳಿಗೆ ಎಲ್ಲ ಸೌಲಭ್ಯ ಮಾಡಿಕೊಟ್ರು ನೆಟ್ಟಿಗೆ ಓದಕ್ಕೆ ಬರಲ್ಲ. ತಲೆನಲ್ಲಿ ಅದೇನು ತುಂಬ್ಕೊಂಡಿದ್ದಾಳೋ ಏನೋ. ಅದೇ ಮೊಬೈಲ್ ಹೊತ್ತು ಅಂದರೆ ಯಾರು ಹೇಳೋದೇ ಬೇಡ, ಓದೋಕೆ ಮಾತ್ರ ಬರೋದಿಲ್ಲ. ಛೇ, ಇವರಿಂದ ನಮಗೆ ಊರಲ್ಲಿ ಮರ್ಯಾದೆ ಇಲ್ಲ ಅಷ್ಟೇ.
ಲೇ, ಅದೇನು ಅಂತ ಓದ್ತೀಯೆ? ನೆಟ್ಟಿಗೆ ಒಂದ್ ಮಾರ್ಕ್ಸು ತೆಗ್ದಿಲ್ವಂತಲ್ಲ. ಸರಿ ಹೋಗ್ಲಿ ಅಂತ ಮನೇಲೆ ಬಿಟ್ಕೊಂಡ್ರೆ ಮನೆ ಕೆಲ್ಸನಾದ್ರೂ ನಿಂಗೆ ಬರುತ್ತಾ ಒಂದಾದ್ರೂ ಕರೆಕ್ಟಾಗಿ? ಹೋಗಿ ಅಶ್ವಿನಿ ನೋಡು, ಎಷ್ಟ್ ಚೆನ್ನಾಗಿ ಓದ್ತಾಳೆ, ಎಷ್ಟ್ ಚೆನ್ನಾಗಿ ಮನೆ ಎಲ್ಲಾ ಕೆಲ್ಸನೂ ಮಾಡ್ತಾಳೆ ಅಂತ. ಚೊಕ್ಕ ಚುಚ್ಚಿ ಎಲ್ಲಾನು ಅಷ್ಟೇ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಅವಳು ಮಾಡೋ ಕೆಲ್ಸನ ಹಾಗೆ ಕಣ್ಣು ಮುಚ್ಚದೇನೆ ನೋಡ್ತಾ ಕೂರ್ಬೇಕು ಅನ್ಸುತ್ತೆ. ಒಂದ್ ಕೆಲಸ ಅಲ್ಲ, ಎಲ್ಲಾ ಕೆಲ್ಸನೂ ಅಷ್ಟೇ ಮುತ್ತು ಮುತ್ತು ಜೋಡಿಸ್ದಂಗ್ ಮಾಡ್ತಾಳೆ.
ಅಮ್ಮ ಸಾಕ್ ಸುಮ್ಮನೆ ಇರು, ಅವಾಗಿಂದ ನೋಡ್ತಾನೆ ಇದ್ದೀನಿ, ಅದು ಎಷ್ಟು ಅಂತ ಅವಳನ್ನೇ ಹೊಗಳ್ತೀರಾ? ಸಾಕ್ ಬಾಯಿ ಮುಚ್ಚೆ, ಹೇಳಿದ್ರಲ್ಲಿ ತಪ್ಪೇನೇ ಇದೆ? ಅವಳಷ್ಟು ಸಂಸ್ಕಾರವಂತೆ, ಅಷ್ಟು ಗುಣವಂತೆ ಕಣೆ, ಅದಕ್ಕೆ ಎಲ್ರೂ ಅವಳನ್ನೇ ಹೊಗಳ್ತಾರೆ. ನೀನು ಇದೆಯಾ ನೋಡು, ಏನಕ್ಕೂ ಬರೋದಿಲ್ಲ. ಹೋಗಿ ಅಶ್ವಿನಿ ಕಾಲಡಿ ನುಸಿ, ಅವಾಗ್ಲಾದ್ರೂ ಬುದ್ಧಿ ಬರುತ್ತೇನೋ. ಅಮ್ಮ ಸಾಕ್ ಸುಮ್ಮನೆ ಇರು. ಹಾ, ಈ ಕೋಪಕ್ಕೇನ್ ಕಡಿಮೆ ಇಲ್ಲ, ಏನು ಬರ್ದೇ ಇದ್ರು ನಿನಗೆ ಸಿಟ್ ಮಾತ್ರ ಬೇಗ ಬರುತ್ತೆ ಅಲ್ಲ? ಇವಳು ಗಿರೀಶ್ಮಾ. ಇವಳ ತಂದೆ ತಾಯಿ ಪ್ರತಿ ವಿಷಯದಲ್ಲೂ ಅಶ್ವಿನಿನ ಹೋಲ್ಸಿನೇ ಮಾತಾಡ್ತಾ ಇರ್ತಾರೆ. ಮನೇಲಿ ಮಾತ್ರ ಅಲ್ದೇನೆ ಕಾಲೇಜ್ನಲ್ಲಿ ಕೂಡ ಅವಳದೇ ಹಾವಳಿ ಆಗಿರತ್ತೆ. ಅವಾಗ್ಲೇ ಹೇಳದ್ನಲ್ಲ, ಅಶ್ವಿನಿನ ಹೊಗಳೋರು ಇರುವಾಗ ತೆಗ್ಲೋರು ಯಾರು ಇರಬೇಕು ಅಂತ, ಅವಳೇ ಗಿರೀಶ್ಮಾ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಒಂದಿನ ಊರಲ್ಲಿ ಫಂಕ್ಷನ್ ಇರುತ್ತೆ, ಅದಕ್ಕೆ ಗಿರೀಶ್ಮನು ಹೋಗಿರ್ತಾಳೆ. ಸುಹಾಸಿನಿ, ತುಂಬಾ ಸಮಯ ಆದ್ಮೇಲೆ ಪೂಜೆ ಮಾಡ್ತಿದ್ಯಾ ಅಲ್ವೇನೆ ಮನೇಲಿ? ಅದು ಅಲ್ದೇನೆ ಮಗಳು ಮೈ ನೆರೆದಿದ್ದಾಳೆ, ಕಳಸ ಕೊಡ್ಬೇಕು ಅಂತಿದ್ದೆ. ಹೇಗೂ ಎಲ್ಲ ಪೂಜೆ ಎಲ್ಲ ಆಗ್ತಿದ್ಯಲ್ಲ, ಒಂದ್ ಹಾಡು ಹೇಳುತ್ತಾನೆ? ಹೌದೌದು, ಯಾರಾದ್ರೂ ಹಾಡು ಹೇಳಿ, ನನ್ಗಂತೂ ಬರೋದಿಲ್ಲ ಹಾಡು. ಆಂಟಿ, ನನಗೆ ಹಾಡೋದಕ್ಕೆ ಬರತ್ತೆ, ಹಾಗಾದ್ರೆ ನಾನು ಹಾಡ್ತೀನಿ. ಓ ಪರವಾಗಿಲ್ಲ, ಹಾಗಾದ್ರೆ ಹಾಡು ಗಿರೀಶ್ಮಾ. ದೇವರಿಗೆ ಯಾರು ಹಾಡಿದ್ರೆ ಏನು, ಹಾಡೋದೊಂದೇ ಮುಖ್ಯ. ಸರಿ. ಓ ಅಶ್ವಿನಿ ಬಂದೇ ಬಿಟ್ಯಾ? ಅಶ್ವಿನಿ, ಒಂದ್ ಒಳ್ಳೆ ಹಾಡು ಹೇಳಮ್ಮ. ಗಿರೀಶ್ಮಾ, ನೀನೇನ್ ಹಾಡೋದ್ ಬೇಡ, ಬಾರಮ್ಮ. ಅಶ್ವಿನಿ ಬಂದಿದ್ದಾಳಲ್ವಾ, ಅವಳೇ ಚೆನ್ನಾಗಿ ಹಾಡ್ತಾಳೆ, ನಿನ್ಗೇನ್ ಅವಳಷ್ಟು ಚೆನ್ನಾಗಿ ಹಾಡೋಕ್ ಬರಲ್ವಲ್ಲ? ಛೇ, ಹಾಳಾದವಳು ಇದೇ ಟೈಮ್ಗೆ ಬರ್ಬೇಕಿತ್ತ? ಇವಳು ಬಂದಿಲ್ಲ ಅಂದಿದ್ರೆ ಇವತ್ತು ನಾನೇ ಹಾಡ್ತಾ ಇದ್ದೆ. ಇವಳಿಂದ ನನ್ನ ಎಲ್ರೂ ಕಾಲ್ ಕಸದಾಗ್ ಮಾಡ್ತಿದ್ದಾರೆ. ಯಾಕಾದ್ರೂ ಈ ದರಿದ್ರದವಳು ನಾನು ಬಂದ್ ಕಡೆನೇ ಬರ್ತಾಳೋ ಏನೋ. ಕಾಲೇಜಲ್ಲಿ ನೋಡಿದ್ರೆ ಸರ್ ಕೂಡ ಇವಳ ಬಗ್ಗೆನೇ ಹೊಗಳ್ತಾರೆ, ಮನೆಗೆ ಬಂದ್ರೆ ಅಪ್ಪ ಅಮ್ಮನೂ ಹಾಗೆ ಮಾಡ್ತಾರೆ. ಇವಾಗ ಊರು ಮನೆಯವರು ಕೂಡ ಇವಳನ್ನ ನೋಡಿ ನನ್ನ ತೆಗಳ್ತಾ ಇದ್ದಾರೆ. ಅವಳು ಹೊಗಳಿದ್ರೆ ಹೊಗಳ್ಳಿ, ಯಾರು ಬೇಡ ಅಂದ್ರು. ಆದ್ರೆ ಅವರೆಲ್ಲರೂ ಅವಳನ್ನ ಹೊಗಳಿ ನನ್ನ ಯಾಕೆ ತೆಗಳ್ಬೇಕು? ಛೇ, ದರಿದ್ರದವಳು ಯಾಕಾದ್ರೂ ನಮ್ಮೂರಲ್ಲೇ ಹುಟ್ಟಿದಾಳೋ. ಮನೇಲಿ ತಂದೆ ತಾಯಿ, ಕಾಲೇಜ್ನಲ್ಲಿ ಸರ್, ಊರು ಮನೆಯವರು ಎಲ್ಲರೂ ಗಿರೀಶ್ ಮನ್ಗಿಂತ ಅಶ್ವಿನಿನೇ ಹೊಗಳ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಗಿರೀಶ್ ಮನೆಗೆ ಅಶ್ವಿನಿ ಮೇಲೆ ದ್ವೇಷ ಶುರುವಾಗತ್ತೆ. ನಮ್ಮೆದ್ರಿಗೆ ಯಾರೋ ಒಬ್ರನ್ನ ತುಂಬಾ ಹೊಗಳ್ತಾರೆ ಅಂದ್ರೇನೆ ನಾವು ಜಲಸ್ ಫೀಲ್ ಆಗ್ತೀವಿ. ಆದ್ರೆ ಇಲ್ಲಿ ಹೊಗಳೋದ್ರ ಜೊತೆಗೆ ಗಿರೀಶ್ ಮನೆಗೆ ತುಂಬಾ ಅವಮಾನ ಆಗೋ ಹಾಗೆ ಮಾತು ಕೂಡ ಆಡ್ತಾ ಇರ್ತಾರೆ. ಇದರಿಂದಾಗಿ ಗಿರೀಶ್ಮ ತುಂಬಾ ಬೇಜಾರು ಮಾಡ್ಕೊಳ್ತಿರ್ತಾರೆ. ಆ ಬೇಜಾರ್ ಮುಂದೆ ಅಶ್ವಿನಿ ಮೇಲೆ ದ್ವೇಷ ಬೆಳೆಯೋ ಹಾಗಾಗತ್ತೆ. ದ್ವೇಷ ಬೆಳೀತಾ ಬೆಳೀತಾನೆ ಸ್ವಲ್ಪ ದಿನ ಕಳೆದಿರತ್ತೆ. ಒಂದಿನ ಸಡನ್ ಆಗಿ ಗಂಡಿನ ಮನೆಯವರು ಹುಡುಗಿ ನೋಡೋದಕ್ಕೆ ಅಂತ ಗಿರೀಶ್ಮನ್ ಮನೆಗೆ ಬರ್ತಾರೆ. ನೋಡಿ, ನಿಮ್ಮ ಮಗಳು ನಮಗೆ ತುಂಬಾನೇ ಹೆಚ್ಚಿದಾಳೆ ಗೋವಿಂದ್ ಅವರೇ. ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ನಿಮ್ಮನ್ನು ಕೇಳೋದಕ್ಕೋಸ್ಕರ ಬಂದಿದ್ದೀನಿ. ನಿಮ್ಗೇನೂ ಅಭ್ಯಂತರ ಇಲ್ಲ ಅಂದ್ರೆ ನಿಮ್ಮ ಮಗಳನ್ನ ನಮ್ಮ ಮನೆ ಸೊಸೆ ಮಾಡ್ಕೊಡ್ತೀರಾ?
ಅಯ್ಯೋ, ನಿಮ್ಮಂಥ ಸಂಬಂಧ ನಮಗೆ ಬಂದಿರೋದೇ ನಮ್ಮ ಪುಣ್ಯ.
ನನ್ನ ಮಗಳು ಜೀವನದಲ್ಲಿ ಮುಂದೆ ಚೆನ್ನಾಗಿದ್ರೆ ಅಷ್ಟೇ ಸಾಕು ನೋಡಿ. ನಮಗೇನು ಅಭ್ಯಂತರ ಇಲ್ಲ, ನಿಮ್ಮ ಸಂಬಂಧ ಬೆಳೆಸೋದಕ್ಕೆ ನಮಗೂ ಒಪ್ಪಿಗೆ ಇದೆ. ಅಮ್ಮ, ಯಾರಿಗೆ ಇಷ್ಟ ಇದ್ರೂ ನನಗೆ ಇವಳು ಇಷ್ಟ ಇಲ್ಲ. ನಾನು ಅಶ್ವಿನಿನ ಇಷ್ಟಪಡ್ತಿದ್ದೀನಿ. ಇವಳಿಗಿಂತನೂ ಅವಳು ಎಲ್ಲದರಲ್ಲೂ ಬೆಸ್ಟ್ ಇದ್ದಾಳೆ. ಓದು, ಬರಹ, ಅಂದ ಚಂದ, ಶ್ರೀಮಂತಿಕೆ ಎಲ್ಲನೂ ಅಷ್ಟೇ. ಮದುವೆ ಅಂತ ಆದರೆ ನಾನು ಅವಳನ್ನೇ ಆಗ್ತೀನಿ, ಇವಳನ್ನ ಮಾತ್ರ ಆಗಲ್ಲ.
ಅಯ್ಯೋ, ಏನು ಹೇಳ್ತಿದ್ಯಾ ನೀನು? ಇಲ್ಲಿವರೆಗೂ ಬಂದು ಈ ಹುಡುಗಿ ಮನೆ ಬಾಗ್ಲಿಗೆ ಬಂದು ಇವಾಗ ಹೀಗ್ ಮಾತಾಡ್ತಿದ್ಯಲ್ಲೋ, ನಿನ್ಗೇನ್ ಬುದ್ಧಿ ನೆಟ್ಗಿದ್ಯಾ ಇಲ್ಲೋ?
ಸಾಕು ಸುಮ್ಮನಿರಮ್ಮ, ನಿನಗೆ ನಾನು ಅಲ್ಲೇ ಹೇಳ್ದೆ ತಾನೆ, ಆದರೆ ನೀನೇ ನನ್ನ ಅರ್ಥ ಮಾಡ್ಕೊಂಡಿಲ್ಲ. ನಾನು ಹೇಳಿದ್ ನೀನು ಅವಾಗಲೇ ಅರ್ಥ ಮಾಡ್ಕೊಂಡಿದ್ರೆ ಇಲ್ಲಿವರೆಗೂ ಬರೋ ಅವಶ್ಯಕತೆನೇ ಬರ್ತಿರ್ಲಿಲ್ಲ.
ಗೋವಿಂದ್ ಅವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಮ್ಮಿಂದ ನಿಮಗೆ ತೊಂದರೆ ಆಯ್ತು ಅನ್ಸುತ್ತೆ.
ಅಯ್ಯೋ ಪರವಾಗಿಲ್ಲ ಬಿಡಿ, ನಮ್ಮ ಮಗಳು ಎಲ್ಲದರಲ್ಲೂ ಬೆಸ್ಟ್ ಆಗಿದ್ರೆ ಹೀಗೆ ಯಾರೋ ಬಂದು ಅವಮಾನ ಮಾಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ.
ಏನಪ್ಪ ನೀನು, ಯಾರ್ದೋ ಮೂರನೇ ವ್ಯಕ್ತಿ ಮುಂದೆ ನನ್ ಬಗ್ಗೆ ಏನೇನೋ ಮಾತಾಡ್ತಾ ಇದೀಯಾ? ಯಾಕೆ ಅವ್ರೆದ್ರಿಗೆಲ್ಲ ನನಗೆ ಅವಮಾನ ಮಾಡ್ಬೇಕು ಅಂತನಾ?
ಸಾಕು ಬಾಯಿ ಮುಚ್ಚು. ನಿನ್ನಿಂದ ಪ್ರತಿದಿನ ಆಗೋ ಅವಮಾನಕ್ಕಿಂತ ಇವಾಗ ನಿನಗೆ ಮಾಡಿರೋ ಅವಮಾನ ಏನು ಹೆಚ್ಚಲ್ಲ. ಯಾರು ನೋಡಿದ್ರು ಅಶ್ವಿನಿ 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 ಅಂತಾರೆ. ಯಾಕಂದ್ರೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಓದು ಬರಹ ಬುದ್ಧಿವಂತೆ, ಏನೇ ಮಾಡಿದ್ರು ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಅದಕ್ಕೆ ಪ್ರತಿಯೊಬ್ಬರು ಆ ಹುಡುಗಿನೇ ಹೊಗಳ್ತಾರೆ. ನೀನು ಇದೆಯಾ ಕೂಳ್ ದಂಡಕ್ಕೆ, ಹುಟ್ಟಿದ್ರೆ ಅಂಥ ಮಕ್ಕಳು ಹುಟ್ಟಬೇಕು, ಇಲ್ಲ ಅಂದರೆ ಮಕ್ಕಳು ಹುಟ್ಟಲಿಲ್ಲ ಅಂದ್ರೂ ಚಿಂತೆ ಇರಲ್ಲ.
ಹೋಗ್ಲಿ ಬಿಡ್ರಿ, ಒಳ್ಳೆಯವ್ರಿಗೆ ಒಳ್ಳೆ ಮಕ್ಳು ಹುಟ್ಟಲ್ಲ ಅಂತಾರಲ್ಲ, ಅದ್ ನಿಜಾನೇನು. ಎಲ್ಲ ನಮ್ಮ ಹಣೆ ಬರ. ಹುಡ್ಕೊಂಡ್ ಬಂದಿರೋ ಸಂಬಂಧ ಕೂಡ ಇವಳು ಬೇಡ ಅಂತ ಆ ಹುಡ್ಗಿನೇ ಹುಡ್ಕೊಂಡ್ ಹೋದ್ರು ನೋಡು. ಛೇ, ಎಲ್ಲಿ ಹೋದ್ರುನು ಎಲ್ಲಿ ಬಂದ್ರುನು ಬರೀ ಅಶ್ವಿನಿ ಅಶ್ವಿನಿ ಅಶ್ವಿನಿ. ಯಾರೇ ನೋಡಿದ್ರು ಬರೀ ಅಶ್ವಿನಿ ಅಂತಾನೆ ಹೇಳ್ತಾರೆ, ಅವಳನ್ನೇ ಹೊಗಳ್ತಾರೆ. ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಬೇರೆ ಯಾರು ಹೊಗಳಿದ್ರು ಚಿಂತೆ ಆಗ್ತಿರ್ಲಿಲ್ಲ. ಅಪ್ಪ ಅಮ್ಮ ಕೂಡ ಅವಳನ್ನೇ ಹೊಗಳ್ತಾರೆ. ನಾನೇನ್ ಇವ್ರ ಮಗಳು ಹೌದೋ ಅಲ್ವೋ ಅಂತ ನನಗೆ ಡೌಟ್ ಬರ್ತಾ ಇದೆ. ಯಾಕಾದ್ರೂ ಯಾಕಾದ್ರೂ ಬದುಕಿದೀನೋ ಅನ್ನಿಸ್ತಿದೆ. ಹೌದು, ನಾನೇ ಬದುಕಿಲ್ಲ ಅಂದ್ರೆ ಎಲ್ರಿಗೂ ಸಮಾಧಾನ ಆಗತ್ತೆ. ನಾನಿರ್ಬಾರ್ದು. ಇಲ್ಲ ಇಲ್ಲ, ನಾನು ಯಾಕೆ ಪ್ರಾಣ ಕಳ್ಕೊಂಡ್ಲಿ? ನನಗೆ ಅಡ್ಡ ಬರ್ತಾ ಇರೋದು ಅವಳು. ಹೌದು, ಅವಳೇ ಇಲ್ಲ ಅಂದಾಗ ಎಲ್ಲರೂ ನನ್ನ ತಾನೇ ಇಷ್ಟಪಡ್ತಾರೆ. ಇದೇ ಸರಿ. ಅಶ್ವಿನಿ ಕಂಡ್ರೆ ಗಿರೀಶ್ ಮನಿಗೆ ದ್ವೇಷ ಜಾಸ್ತಿ ಆಗತ್ತೆ. ತನಿಗೆ ಅವಳೇ ಅಡ್ಡ ಇದ್ದಾಳೆ, ಅವಳಿಲ್ಲ ಅಂದ್ರೆ ಯಾವಾಗ್ಲೂ ನನ್ನ ಎಲ್ಲರೂ ಇಷ್ಟಪಡ್ತಾರೆ ಅಂತ ಯೋಚನೆ ಮಾಡಿ ಅಶ್ವಿನಿನ ಸಾಯಿಸೋ ಯೋಚನೆ ಮಾಡ್ತಾಳೆ. ಆದ್ರೆ ಅಚಾನಕ್ಕಾಗಿ ಎಲ್ರೂ ಎದುರಿಗೂ ಸಿಕ್ಕಾಕೊಳ್ತಾಳೆ. ಅದರಿಂದ ಇರೋ ಎಲ್ಲ ವಿಷಯನೂ ಹೇಳ್ಬೇಕಾಗತ್ತೆ.
ನೋಡಿದ್ಯೇನೋ ನೋಡಿದ್ಯೇನೋ ಗೋವಿಂದ, ನಿನ್ ಮಗಳು ಕೊಲೆ ಮಾಡೋ ಅಷ್ಟು ಕೀಳಾಗಿದ್ದಾಳೆ. ಇಂಥ ಮಕ್ಕಳು ಯಾರಿಗೂ ಬೇಡಪ್ಪ. ಹಾಳಾದವಳೆ, ಯಾಕೆ ಹೀಗೆ ಮಾಡ್ದೆ? ಅಂತ ಒಳ್ಳೆ ಹುಡುಗಿನ ಸಾಯಿಸೋದಕ್ಕೆ ಹೇಗಾದ್ರೂ ಮನ್ಸು ಬಂತೆ ನಿನ್ಗೆ? ಇಂಥ ಮಗಳು ನನ್ಗಿದ್ಲು ಅನ್ನೋದನ್ನೇ ಮರಿತೀನಿ. ಮೊದಲು ಪೊಲೀಸ್ ಬರೋದಕ್ಕೆ ಹೇಳ್ತೀನಿ.
ಸಾಕು ಬಾಯಿ ಮುಚ್ಚಿ ಅಂಕಲ್, ಅವಳು ಹೀಗೆಲ್ಲ ಮಾಡೋದಕ್ಕೆ ಒಂದ್ ಥರದಲ್ಲಿ ನೀವೇ ಕಾರಣ.
ನಾವಾ? ಏನಮ್ಮ ಹೇಳ್ತಿದ್ಯಾ ನೀನು?
ಇನ್ನೇನು ಅಂಕಲ್, ಪ್ರತಿಯೊಬ್ಬರು ಅವಳನ್ನ ನನ್ನ ಕಂಪೇರ್ ಮಾಡ್ತಿದ್ದೀರಾ. ಬೇರೆಯವ್ರೇನೋ ಹಾಗೆ ಮಾಡ್ತಾರೆ ಸರಿ, ಆದ್ರೆ ನೀವು ತಂದೆ ತಾಯಿಯಾಗಿ ನೀವು ಅದನ್ನೇ ಮಾಡ್ತಿದ್ದೀರಲ್ಲ. ಗಿರೀಶ್ಮಾ ಏನ್ ದಡ್ಡಿ ಅಲ್ಲ, ಅವಳಿಗೂ ಅವಳಿಗಿರ್ಬೇಕಾಗಿರೋ ಎಲ್ಲ ಟ್ಯಾಲೆಂಟು ಇದೆ. ಆದ್ರೆ ನೀವು ಅವಳಿಗಿರೋ ಟ್ಯಾಲೆಂಟ್ನ ನೋಡ್ದೇನೆ ಎಲ್ಲದರಲ್ಲೂ ನನ್ನ ಅವಳನ್ನ ಕಂಪೇರ್ ಮಾಡಿ ನೋಡ್ತಾ ಇದ್ದೀರಾ, ಅವಳಿಗೆ ಅವಮಾನ ಆಗೋ ಹಾಗೆ ನಡ್ಕೋತಾ ಇದ್ದೀರಾ. ನೀವು ಹೀಗೆ ಮಾಡೋದ್ರಿಂದ ಅವಳ ಆಲೋಚನೆಗಳು ತಪ್ಪದಾರಿ ಹಿಡ್ದಿದೆ. ನೋಡಿ ಅಂಕಲ್, ಯಾರನ್ನೇ ಆದ್ರೂ ಅವ್ರನ್ನ ಬೇರೆಯವ್ರಿಗೆ ಕಂಪೇರ್ ಮಾಡೋದನ್ನ ಸಹಿಸ್ಕೊಳ್ಳೋದಿಲ್ಲ. ದಯವಿಟ್ಟು ಮಕ್ಕಳನ್ನೇ ಆಗಲಿ, ಹೆಂಡತಿನೇ ಆಗಲಿ, ಗಂಡನ್ನೇ ಆಗಲಿ ಅವ್ರನ್ನ ಬೇರೆಯವ್ರಿಗೆ ಹೋಲಿಸ್ಬೇಡಿ, ಹೋಲಿಸಿ ಮಾತಾಡಬೇಡಿ. ನೀವು ಹಾಗೆ ಮಾಡೋದ್ರಿಂದ ಅವ್ರ ಮನಸ್ಥಿತಿ ಹಾಳಾಗತ್ತೆ. ಯಾರಿಗೇ ಆದರೂ ಅವ್ರದ್ದೇ ಆಗಿರೋ ಟ್ಯಾಲೆಂಟ್ ಇದ್ದೇ ಇರತ್ತೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಸಾರಿ ಅಶ್ವಿನಿ, ನೀನ ತಪ್ಪಾಗಿ ತಿಳ್ಕೊಂಡು ಹೀಗೆಲ್ಲ ಮಾಡಿಬಿಟ್ಟೆ, ನನಗೆ ಕ್ಷಮಿಸ್ಬಿಡು, ದಯವಿಟ್ಟು ಕ್ಷಮಿಸ್ಬಿಡು.
ಮಗಳೇ, ನಿನ್ನನ್ನು ನಾವು ಅರ್ಥ ಮಾಡ್ಕೋಬೇಕಿತ್ತು. ನಿನ್ನ ಅರ್ಥ ಮಾಡ್ಕೊಳ್ದೆ ನಿನಗೆ ತುಂಬ ನೋವು ಮಾಡಿಬಿಟ್ವಿ. ನೀನು ನಮ್ಮನ್ನ ಕ್ಷಮಿಸ್ಬಿಡಮ್ಮ. ಇನ್ಯಾವತ್ತೂ ಹೀಗೆಲ್ಲ ನಾವು ನಡ್ಕೊಳ್ಳೋದೇ ಇಲ್ಲ.
ಯಾರೇ ಆಗಿದ್ರು ಕೂಡ ನಿಮ್ಮನ್ನ ನೀವು ಬೇರೆಯವರಿಗೆ ಕಂಪೇರ್ ಮಾಡ್ಕೋಬೇಡಿ. ಹಾಗೆ ಮಾಡಿದಾಗ ನಿಮ್ಮ ಮನಸ್ಥಿತಿ ಹಾಳಾಗತ್ತೆ. ಅದ್ರ ಬದಲು ನಿಮಗೆ ನಿಮ್ಮದೇ ಆದ ಟ್ಯಾಲೆಂಟ್ ಇರತ್ತೆ, ಅದನ್ನ ನೋಡಿ ಖುಷಿ ಪಡಿ. ಸಲೀಮ್ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಬ್ರದರ್ಗೆ ವಿಶ್ ಮಾಡಿ ಅಂತ birthday. Hi Masood, wish you happy birthday. Bhagya ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಅಕ್ಕನ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಹಂಶಿಕಾ, ಹಾಯ್ ರಶ್ಮಿಕಾ, ಹೇಗಿದ್ದೀರಾ? ಹಾಗೆ ಸಿಂಚನ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸಿಂಚನ, ಹೇಗಿದ್ದೀರಾ? ಹಾಗೆ ನೀಲಾಂಬಿಕಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ನೀಲಾಂಬಿಕಾ, ಹೇಗಿದ್ದೀರಾ? ಕೌಸರ್ ಅನ್ನೋರು ಕಮೆಂಟ್ ಮಾಡಿದ್ರು ಮಜಿದಾ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಮಜಿದಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.